ಸರ್, ನಾನು ಒಂದು ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಯಾರು ಮುಖ್ಯಮಂತ್ರಿ ಇದ್ರೆ ನನಗೇನ್ರಿ? ಸಿದ್ದರಾಮಯ್ಯ ಇರ್ತಾರೋ ಅಥವಾ ಸಿದ್ದರಾಮಯ್ಯ ಇಳಿದು ಡಿ ಕೆ ಶಿವಕುಮಾರ್ ಆಗ್ತಾರೋ ಅದು ನನಗೆ ಮುಖ್ಯವೇ ಅಲ್ಲ. ನೀವು ರಾಜ್ಯಕ್ಕೆ ಏನು ಮಾಡ್ತಾ ಇದ್ದೀರಾ? ನಿಮ್ಮ ಈ ಸೀಟು ಬದಲಾವಣೆ ಆಗುವಂತಹ ನಾಟಕ ನೋಡೋದಕ್ಕೆ ಈ ರಾಜ್ಯದ ಜನತೆ ಇಲ್ಲ. ಒಂದು ಕಡೆ ಅತಿಯಾದ ಅತಿವೃಷ್ಟಿ ಆಗ್ತಾ ಇದೆ, ಪ್ರವಾಹ ಬರುವಂತಹ ಸಂದರ್ಭ ನಿರ್ಮಾಣ ಆಗಿದೆ. ಉಸ್ತುವಾರಿ ಸಚಿವರುಗಳು ಎಷ್ಟು ಜನ ಜಿಲ್ಲೆಗಳಿಗೆ ಪ್ರವಾಸ ಮಾಡ್ತಾ ಇದ್ದೀರಿ? ಉಸ್ತುವಾರಿ ಸಚಿವರುಗಳು ಕೆ ಡಿ ಪಿ ಮೀಟಿಂಗ್ಗಳನ್ನು ಎಷ್ಟು ಮಾಡಿದ್ದೀರಿ? ನಿಮ್ಮ ನಿಮ್ಮ ಇಲಾಖೆಯ ರಿವ್ಯೂ ಮೀಟಿಂಗ್ಗಳನ್ನು ನೀವು ಎಷ್ಟು ಮಾಡಿದ್ದೀರಿ? ನೀವು ಬಜೆಟಲ್ಲಿ ಘೋಷಣೆ ಮಾಡಿದಂತಹ ಯೋಜನೆಗಳನ್ನು ಎಷ್ಟು ಜನರಿಗೆ ಕೊಡ್ತಾ ಇದ್ದೀರಿ? ಒಬ್ಬ ರೈತನಿಗೆ ನಲವತ್ತು ಸಾವಿರ ರೂಪಾಯಿಗೆ ಸಿಗ್ತಾ ಇದ್ದಂತಹ ಟ್ರಾನ್ಸ್ಫಾರ್ಮರ್ ಇವತ್ತು ಮೂರು ಲಕ್ಷ ಕೊಡಬೇಕಾಗಿದೆ ಒಬ್ಬ ರೈತ. ಮೂರು ಬಜೆಟನ್ನು ಮಂಡಿಸಿರುವಂತಹ ಸಿದ್ದರಾಮಯ್ಯನವರು ಬಡವರ ಅಲ್ಲ, ಈ ಈ ಇದರಲ್ಲಿ ನಾನು ಕನ್ಸಿಕ್ಯೂಟಿವ್ ಸಬ್ಸಿಕ್ವೆಂಟ್ ತ್ರೀ ಬಜೆಟ್ಸಲ್ಲಿ ವಸತಿ ಯೋಜನೆಗಳಿಗೆ, ಹೊಸ ಮನೆಗಳಿಗೆ ಮಂಜೂರಾತಿಗೆ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ. ಒಂದು ಮನೆ ಸೂರಿಲ್ಲದವರಿಗೆ ಕೊಟ್ಟರೆ ಎಸ್ ಸಿ ಎಸ್ ಟಿ ಅವರಿಗೆ ಒಂದೂವರೆ ಲಕ್ಷ ರೂಪಾಯಿ ಕೊಡ್ತವೆ, ಜನರಲ್ನವರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತವೆ.
ಸರ್, ಅದರಲ್ಲೇ ಹಗರಣ ಆಗಿದೆ ಅಲ್ಲ ಸರ್? ಈಗ ಮನೆಯದರಲ್ಲಿನೇ ನೇರವಾಗಿನೇ ಹೇಳಿದ್ರಲ್ಲ ಸರ್, ಬಿ ಆರ್ ಪಾಟೀಲ್ ಅವರು
ಈಗ
ಬಿ ಆರ್ ಪಾಟೀಲ್ ಮತ್ತೆ ಇವತ್ತು ಹೇಳಿದ್ದಾರೆ.
ನೇರವಾಗಿ ಹೇಳಿದ್ರು ಸರ್.
ಒಂದು ಸರ್ಕಾರದಲ್ಲಿ ಯಾವ ಇಲಾಖೆಯಲ್ಲಿ ಹಗರಣ ಆಗ್ತಾ ಇಲ್ಲ? ಕಾರ್ಮಿಕ ಇಲಾಖೆಯಲ್ಲಿ ಹೈಕೋರ್ಟ್ ಡೈರೆಕ್ಷನ್ ಕ್ಲಿಯರ್ ಇದೆ. ಕಾರ್ಮಿಕ ಕಲ್ಯಾಣ ಮಂಡಳಿ ಅಂತ ಹೇಳಿ ಏನು ಒಂದು ಬೋರ್ಡ್ ನಿರ್ಮಾಣ ಆಗಿದೆ. ಕಾರ್ಮಿಕ ಕಾರ್ಮಿಕ ಕಲ್ಯಾಣ ಮಂಡಳಿಗೆ ಬಿಲ್ಡಿಂಗ್ ಓನರ್ಸ್ ಕಟ್ಟಿರುವಂತಹ ಸೆಸ್ ಅಮೌಂಟ್, ಅದು ಸರ್ಕಾರದ ಅಮೌಂಟ್ ಅಲ್ಲ. ಸರ್ಕಾರದ ಅಮೌಂಟಲ್ಲಿ ಸರ್ಕಾರದ ಅಮೌಂಟ್ ಒಂದು ರೂಪಾಯಿ ಇಲ್ಲದೆ ಇದ್ದರೂ ಕೂಡ ಕಟ್ಟಡ ಓನರ್ಸ್ ಕಟ್ಟಿರುವಂತಹ ಸೆಸ್ ಅಮೌಂಟಲ್ಲಿ ನಾನು ಕಾರ್ಮಿಕರದ್ದು ಮೆಡಿಕಲ್ ಚೆಕಪ್ ಮಾಡ್ತೀನಿ ಅಂತ ಹೇಳಿ ಎಲ್ಲೋ ಒಂದು ನಾಮಕಾವಸ್ಥೆ ಫೋಟೋಗಾಗಿ ಒಂದು ನಾಲ್ಕು ಜನರಿಗೆ ಮಾಡಿ ಏಳ್ನೂರು ಕೋಟಿ ರೂಪಾಯಿ ಬಿಲ್ ತೆಗೆದಿದ್ದಾರೆ. ಕಾರ್ಮಿಕರ ಸಂತೋಷ್ ಲಾಡಿಗೆ ಕಾರ್ಮಿಕರ ಬೆವರಿನ ದುಡ್ಡೇ ಬೇಕಿತ್ತಾ? ಸಂತೋಷ್ ಲಾಡ್ಗೆ ನಾನು ಪ್ರಶ್ನೆ ಮಾಡುವಂಥದ್ದು, ಕಾರ್ಮಿಕರ ಬೆವರಿನ ದುಡ್ಡನ್ನು ತಿನ್ನೋದಕ್ಕೆ ನಿಮ್ಮ ನಾಲಿಗೆಗೆ ರುಚಿ ಅನ್ಸತ್ತಾ? ಇನ್ನು ಆರ್ ಡಿ ಪಿ ಆರಲ್ಲಿ ಆರ್ ಡಿ ಪಿ ಆರಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಸೇ ಕೇಂದ್ರ ಸರ್ಕಾರ ಕೊಟ್ಟಿರುವಂತಹ ಅನುದಾನವನ್ನು ಸಮರ್ಪಕವಾಗಿ ಬಳಕೆ ಮಾಡ್ತಾ ಇದ್ದಾರಾ? R D P R minister ಎಷ್ಟು ಸಾರಿ ಕಾಂಟ್ರಾಕ್ಟರ್ಗಳ ಬಿಲ್ಲನ್ನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿ ಮೀಟಿಂಗ್ ಮಾಡಿದ್ದಾರೆ, ಇಲ್ಲಿವರೆಗೆ ಮೇ ಕ್ಲಿಯರ್ ಮಾಡಿದ್ದಾರಾ? ಆಹಾರ ಇಲಾಖೆಯಲ್ಲಿ.